ನಮ್ಮ ಎದೆಯಲ್ಲಿ ತುಂಬಿದ್ದು ಸ್ವಾಭಿಮಾನ, ನಮಗೂ ಕೊಟ್ಟಿದ್ದು ಸಮನಾದ ಸ್ಥಾನಮಾನ. ನಾವು ಎಲ್ಲರಂತೆ ಬಾಳೋ ಜಾಗ ಮಾಡಿಕೊಟ್ಟರು, ನಮ್ಮ ಹಕ್ಕುಗಳ ಕೇಳೋ ಧೈರ್ಯ ತುಂಬಿ ಇಟ್ಟರು. ನಾವು ಮೇಲೆದ್ದು ನಿಲ್ಲೋಕೆ ಶಕ್ತಿ ತುಂಬಿದ ಯುಗ ಪುರುಷ ಜ್ಞಾನದಾಯಕ, ಲೋಕ ಮೆಚ್ಚಿರುವ ಚಿಂತಕ, ನಾಯಕ, ಕೋಟಿ ಮನೆ ಮನೆಯ ದೀಪಕ. ಎಲ್ಲ ಬಲ್ಲ ಪಂಡಿತ, ಇವರ ಹೆಸರೇ ಸುಪ್ರಭಾತ. ಸಂವಿಧಾನದಮೃತ ಕೊಟ್ಟು ಕಾಯ್ದ ಭಾರತ. ನಾವು ಬಿದ್ದು ಸತ್ತೆವು, ನಾವು ಬಿದ್ದೆ ಇದ್ದೆವು, ನಮ್ಮ ಕೈಯಲ್ಲೊಂದು ಪೆನ್ನು ಎಂಬ ಖಡ್ಗ ಕೊಟ್ಟರು. ನಾವು ಸೋಲುತ್ತಿದ್ದೆವು, ಕಣ್ಣ ನೀರು ಇದ್ದೆವು, ನಮ್ಮ ತುಳಿಯುತ್ತಿದ್ದ ಕಾಲುಗಳಿಗೆ ಚಾಟಿ ಇಟ್ಟರು. ಕಾಲಕ್ಕೆ ಕೇಳುವಂತೆ ತಮಟೆಯ ಬಾರಿಸಿಟ್ಟರು. ನನ್ನದು ನಿನ್ನದು ಇವರ ಮುಂದೆ ಯಾವ ಲೆಕ್ಕ? ಲೋಕ ಮೆಚ್ಚಿರುವ ಚಿಂತಕ, ನಾಯಕ, ಕೋಟಿ ಮನೆ ಮನೆಯ ದೀಪಕ. ಹುಟ್ಟು ಯಾವುದಾದರೂ ಸುಟ್ಟು ಬಾರು ಜಾತಿ ಬೇರು, ಬಣ್ಣ ಹೇಗೆ ಇದ್ದರೂ ಎಲ್ಲ ಒಂದೇ ಎಂದರು. ಮೇಲೆ ಏಳು ಶೋಷಿತ ನಿನಗೆ ಗೆಲುವು ಖಂಡಿತ ಎಂದು ಮೌಢ್ಯವನ್ನು ಕೊಚ್ಚಿ ಎಸೆದ ಚಂಡಮಾರುತ. ಸಮತೆ ಎಂಬ ಮಂತ್ರವ ಕೊಟ್ಟ ದೇವ ಮಾನವ, ನೋಡು ದಿಲ್ಲಿಯಿಂದ ಹಳ್ಳಿ ತನಕ ನೀಡೋ ಗೌರವ. ಸಾವಿರ ಸೂರ್ಯರೆಲ್ಲ ಒಟ್ಟಿಗೆ.
ಬಂದ ರೂಪಕ ಭೀಮರಾವ್ ಅನ್ನುವ ಹೆಸರೇ ಒಂದು ಭೂಮಿ ತೂಕ, ಲೋಕ ಮೆಚ್ಚಿರುವ ಚಿಂತಕ.